ನಮಸ್ಕಾರ ಸ್ನೇಹಿತರೆ, ಸೆಕೆಂಡ್ ಪಾರ್ಟ್ಗೆ ಸ್ವಾಗತ. ಇನ್ನು ಚಾನಲ್ಗೆ ಯಾರ್ಯಾರು ಹೊಸ ಭೇಟಿ ನೀಡಿದ್ರೆ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ದುರ್ಗದ ಹಾಸ್ಪಿಟ್ಲು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಜನಕ್ಕೆಲ್ಲ ಗೊತ್ತಾಗಲಿ. ಯಾ ಎಮ್ ಎಲ್ ಎಗಳು ಯಾವ ಥರ ಕೆಲಸ ಮಾಡ್ತಾಯಿದ್ದಾರೆ, ಅಲ್ಲಿರೋಂಥ ಸಿಬ್ಬಂದಿಗಳು ಯಾವ ಥರ ಕೆಲಸ ಮಾಡ್ತಾಯಿದ್ದಾರೆ, ನರ್ಸ್ಗಳು ಯಾವ ಥರ ಕೆಲಸ ಮಾಡ್ತಾಯಿದ್ದಾರೆ, ಅಲ್ಲಿ ಹೋದಂಥ ಜನ ಯಾವ ಥರ ಬಿಹೇವ್ ಮಾಡ್ತಾಯಿದ್ದಾರೆ ಎಲ್ಲ ಗೊತ್ತಾಗಲಿ. ದಯವಿಟ್ಟು ಆದಷ್ಟು ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೆಕ್ಸ್ಟು ಇದೇ ಥರ ವೀಡಿಯೋಗಳು ಮಾಡೋದಕ್ಕೆ ನನಗೆ ಇನ್ಸ್ಪಿರೇಷನ್ ಥರನೇ ಇರುತ್ತೆ. ನೀವು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದರೆ, ನಾನು ನಿಮಗೆ ಹೇಳಿದ್ನಲ್ಲ, ಯಾವುದೇ ತೊಂದರೆ ಇರಲಿ ಹೇಳಿ, ಯಾರಿಗೇನೇ ತೊಂದರೆ ಇರಲಿ ಹೇಳು, ನಾನು ಬ್ಲಾಗ್ಸ್ ಮಾಡೋಣ ಅಂತಲೇ ವೀಡಿಯೋ ಇದನ್ನು ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬು. ಬಟ್ ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ಈ ಹೊಸ ಐಡಿಯಾ ಬರ್ತೈತೆ. ಬೇಕಾದ್ರೆ ಅದಕ್ಕೆ ಸಹ ಇದ್ರಲ್ಲಿ ಮಾಡೋಂಗಿಲ್ಲ ಅದು, ಯಾಕಂದರೆ ಕ್ಯಾಟಗರಿ ಸೆಲೆಕ್ಟ್ ಮಾಡಿದ ಮೇಲೆ ಮತ್ತೆ ಹೊಸ ಕ್ಯಾಟಗರಿ ಹಾಕ್ಬಿಟ್ರೆ ಅದು ಯೂಟ್ಯೂಬ್ ಆಲ್ಗರಿದಮ್ಗೆ ಇದಾಗುತ್ತೆ. ಸೊ ಹಂಗಾಗಿ ಬೇಕಾದರೆ ಅದಕ್ಕಂತಾನೆ ಸಪ್ರೇಟ್ ಚಾನಲ್ ಓಪನ್ ಮಾಡ್ತೀನಿ, ಈ ಸಮಸ್ಯೆಗಳು ತಿಳ್ಕೊಳ್ಳೋಕ್ಕೋಸ್ಕರನೇ ಮಾಡೋಣ ಬೇಕಾದರೆ. ನೋಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ K T vlogs in Kannada YouTube channel.
Снять.
ಏನಪ್ಪ ಅಂದರೆ, ಫಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದಲ್ಲ, ಅಲ್ಲಿ ಹಾಸ್ಪಿಟ್ಲು, ದುರ್ಗದ ಹಾಸ್ಪಿಟ್ಲು ನಾನು ನಾನು ಅಂದ್ಕೊಂಡಿದ್ದೆ ಬೇರೆ. ನಾನು ಬ ನಾನು ಹೋಗಿಲ್ಲ ನಾರ್ಮಲಾಗಿ ಅಲ್ಲಿಗೆ, ಏನಕ್ಕೂ ಹೋಗಲ್ಲ ಆಲ್ಮೋಸ್ಟ್ ಆಲು. ಏನೋ ನಮ್ಮ ಅಪ್ಪಾಜಿಗೆ ಯಾರಿಗೋ ಸ್ವಲ್ಪ ಆಪ್ರೇಷನ್ ಇತ್ತು, ಸೊ ಹಂಗಾಗಿ ಹೋಗಿದ್ದೆ. ಬಟ್ ಅಲ್ಲಿ ನಾನು ಹೋಗಿದ್ದು ವಿಡಿಯೋ ಮಾಡೋಣ ಅಂತ ಹೋಗಿರಲಿಲ್ಲ, ನಾನು ವಿಡಿಯೋ ಮಾಡೋಣ ಅಂತ ಹೋಗಿರಲಿಲ್ಲ. ಆದರೆ ಅಲ್ಲಿರೋಂಥ ಅವ್ಯವಸ್ಥೆಗಳು ಹಾಗೆ ಅಲ್ಲಿ ಜನ ಮಾಡಿದ ಮಾಡಿಟ್ಟಂಥ ಕೆಲಸ ನೋಡ್ಬಿಟ್ಟು ನನಗೆ ವಿಡಿಯೋ ಮಾಡ್ಬೇಕನ್ನಿಸ್ತು. ಸೊ ಅದಕ್ಕೆ ವಿಡಿಯೋ ಮಾಡಿದೆ. ನೋಡಿ, ನೀನು ನಾನು ನಿಮ್ಗೆ ವಿಡಿಯೋದಲ್ಲೆಲ್ಲ ಹೇಳಿದ್ನಲ್ಲ, ಅಷ್ಟೊಂದು ಗಲೀಜು ಮಾಡಬಾರ್ದು. ನಾನು ಬರೀ ಡಾಕ್ಟ್ರದ್ದೇ ತಪ್ಪು, ಇವ್ರದ್ದೇ ತಪ್ಪು ಅಂತ ನಾನು ಹೇಳಲ್ಲ. ಫಸ್ಟ್ ಆಫ್ ಆಲ್ ಜನ, ಅಲ್ಲಿಗೆ ಹೋಗೋಂಥ ಜನ, ಅದು ಸಾರ್ವಜನಿಕರ ಆಸ್ತಿ, ಅದು ಗೌರ್ಮೆಂಟ್ ಹಾಸ್ಪಿಟ್ಲು. ಯಾಕೆ ಹೇಳೋ, ನಮಗಂತಾನೆ ಇರೋಂಥದ್ದು, ಪಬ್ಲಿಕ್ಗೆ ಹೆಲ್ಪ್ ಆಗಲಿ ಅಂತಾನೆ ಮಾಡಿರುವಂಥ ಒಂದು ಇದು. ಅದನ್ನ ನೀವು ಹೋದರೂ ನೀವು ನಿಮ್ಮ ಚಟಗಳಿದ್ವಾ, ನಿಮಗೆ ಚಟಗಳಿದ್ರೆ ಹೊರಗಡೆ ಹೋಗಿ ತೀರಿಸ್ಕೊಳ್ಳಿ. ಯಾರೇ ಆಗಿರ್ಬೋದು, ನಾನು ಇವರು ನಿಮ್ಮ ಚಟಗಳಿದ್ರೆ ಹೊರಗಡೆ ಹೋಗಿ ತೀರ್ಸ್ಕೊಳ್ಳಿ. ಸಿಗರೇಟ್ ಸೇದರಾಗಿರ್ಬೋದು, ಗುಟ್ಕಾ ಹಾಕರಾಗಿರ್ಬೋದು, ಯಾವುದೇ ಒಂದಿದ್ರು ನಿಮ್ಮ ಚಟಗಳನ್ನ ಹಾಸ್ಪಿಟ್ಲಿಗೆ ಹೋದಾಗ ಹಾಸ್ಪಿಟ್ಲ್ ಕಾಂಪೌಂಡ್ ಒಳಗಡೆ ಮಾತ್ರ ದಯವಿಟ್ಟು ಯಾರು ಮಾಡೋಕೋಬೇಡಿ. ದಯವಿಟ್ಟು ಇದೊಂದು ನಾನು ರಿಕ್ವೆಸ್ಟು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಯಾಕಂದ್ರೆ ಆರ್ಡ್ರ್ ಮಾಡೋಷ್ಟು ಇದಿಲ್ಲ, ಯಾರು ಹೇಳಿದ್ರೆ ಅರ್ಥ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊತೀನಿ. ಆದಷ್ಟು ಇದನ್ನ ಮಾಡೋದನ್ನ ಕೈ ಬಿಡಿ. ಫಸ್ಟು ಹಾಸ್ಪಿಟ್ಲ್ಗಳಲ್ಲಿ ಉಗಿಯೋದನ್ನ ಕೈ ಬಿಡಿ. ಯಾಕಂದ್ರೆ ಪೇಷಂಟ್ಸ್ ಬಂದಿರ್ತಾರೆ, ತುಂಬ ಸೆನ್ಸಿಟಿವ್ ಆದಂಥ ಚಿಕ್ಕ ಚಿಕ್ಕ ಮಕ್ಕಳು ಬಂದಿರ್ತಾರೆ. ಸೊ ಒಬ್ಬೊಬ್ಬರಿಗೆ ಅದು ಏನಂದ್ರೆ, ನೀವು ಉಗಿಯೋದ್ರಿಂದ ನಾನಾ ಥರದ, ನೀವು ಹಾಕೊಳ್ಳೋದ್ರ ಹಾಕೊಳ್ಳೋದೇ ತಪ್ಪು. ಫಸ್ಟ್ ಆಫ್ ಆಲ್ ಹಾಕೊಳ್ಳೋದ್ರಿಂದಾನೇ ಸಿಕ್ಕಾಪಟ್ಟೆ ಕಾಯಿಲೆಗಳು ಬರ್ತವೆ. ಅಂದರೆ ನೀವು ಆ ಉಗುತು ಇನ್ನೂ ನಾಲ್ಕು ಜನ ಹಾಳು ಮಾಡ್ತೀರಾ, ನೀವು ಹಾಳಾಗೋದಲ್ಲದೆ ಇನ್ನೂ ಒಂದು ನಾಲ್ಕು ಜನ ಹಾಳು ಮಾಡ್ತೀರಾ. ಸೊ ಅದಕ್ಕಾಗಿ ದಯವಿಟ್ಟು ಹೇಳ್ತಿದ್ದೀನಿ, ದಯವಿಟ್ಟು ಯಾರೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಲಿ, ನೆಕ್ಸ್ಟು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತಲ್ಲ, ನೀವು ಯಾವುದೇ ಪ್ಲೇಸ್ಗೆ ಹೋಗಿ, ಆ ದೇವಸ್ಥಾನಕ್ಕೆ ಹೋಗಿ, ಯಾವುದೇ ಒಂದು ಜಾಗಕ್ಕೆ ಹೋಗಿ, ಫಸ್ಟು ಉಗಿಯೋದನ್ನ ಕೈ ಬಿಡಿ. ಸ್ಮೋಕಿಂಗ್ ಮಾಡ್ತೀರಾ, ಸ್ಮೋಕಿಂಗ್ ಝೋನ್ ಇರುತ್ತೆ ಅಂಗಡಿನಲ್ಲಿ, ಅಲ್ಲೋಗ್ಬಿಟ್ಟು ಸ್ಮೋಕಿಂಗ್ ಮಾಡಿ. ಹೊರಗಡೆ ಅದಕ್ಕಂತಾನೆ ಪ್ಲೇಸ್ ಇದೆ, ಅಲ್ಲೋಗ್ಬಿಟ್ಟು ನಿಮ್ಮ ಕೆಲಸ ಒಳ್ಳೆಲ್ಲ ಮಾಡಿ. ನೀವು ಈ ಸಾರ್ವಜನಿಕರ ನಡೆದಾಡುವಂಥ ಜಾಗದಲ್ಲಿ, ಸಾರ್ವಜನಿಕರದ ಆಗುವಂಥ ಸಮಸ್ಯೆಗಳು ತೀರ್ಸ್ಕೊಂಬಂತ ಬಂದ ಜಾಗದಲ್ಲಿ ನೀವು ಈ ಥರ ಮಾಡಿಬಿಟ್ರೆ ನೀವು ಹಾಳಾಗೋದಲ್ದೆ ಇನ್ನೂ ಒಂದು ಹತ್ತನಲ್ಲಿ ಜನ ಹಾಳು ಮಾಡ್ತೀರಾ. ಫಸ್ಟ್ ಇದನ್ನ ಮಾಡೋದ್ ಕೈ ಬಿಡಿ. ಯಾವ ಯಾವ ಮಾಡಿದಾರೋ ಅವ್ರಿಗೆಲ್ಲ ದಯವಿಟ್ಟು ಕೈ ಮುಗಿದು ಕೇಳ್ತಾನೆ ಅಂತೀನಿ, ಅದನ್ನ ಮಾಡೋದನ್ನ ಕೈ ಬಿಡಿ. ಹಾಗೆ ಇನ್ನು ನಮ್ಮ ಎಮ್ ಎಲ್ ಎಗಳಾಗ್ಬಿಡ್ಲಿ, ನಮ್ಮ ಉಸ್ತುವಾರಿ ಸಚಿವರು ಡಿ ಸುಧಾಕರ್ ಆಗ್ಬೋದು, ವೀರೇಂದ್ರ ಪಪ್ಪಿ ಅವರಾಗ್ಬೋದು. ನಾನು ಈ ಸ್ಕ್ರೀನಲ್ಲಿ ಒಂದು ವಿಡಿಯೋ ಹಾಕ್ತೀನಿ, ಆ ವಿಡಿಯೋನ ನೋಡ್ಕೊಂಬನ್ನಿ.
ನೀನು ನಿನ್ನ ಯಲಹಂಕ ದೊಡ್ಡದಲ್ಲ ಅವನಿಗೆ ಬರಲ್ಲ, ಅಲ್ಲಿ ಬರ್ತೀನಿ ಅಲ್ಲಿಗೆ ಯಾವ ಬರ್ತಾನೆ.
ಇಲ್ಲ ಸರ್ ಇವಾಗ
ಇವೆಲ್ಲ ನಂತಾಗ ಗಾಂಚಲಿ ಗಿಂಚಲಿ ನಡೆಯಲ್ಲ. ಓ ದುಡ್ಡು ಹಾಕ್ಬೇಕಾದ್ರೆ ಕೈಗೆ ಅಲ್ಲ, ಎಲ್ಲದಕ್ಕೂ ರೆಡಿ ಆಗಿ ನಿಂತಿರ್ತೀವೋ ಬೀದೆಗೆ. ಹಾಂ, ನೀವೇನೋ ಪ್ರಾಪರ್ಟಿ ಇದೆ ಅಂದ್ರೆ ಸತ್ತೋಗಿರೋ ಪ್ರಾಪರ್ಟಿ ಉಳಿಸ್ಕೊಡ್ತೀನಿ.
ನಾವು ಹಂಗೆ ಸರ್, ನಾವು
ಏ ಕೇಳಮ್ಮ, ಮಾಮ ಪತಾಕ ಕೇಳು, ಏ ಕೇಳಮ್ಮ ಇಲ್ಲಿ ಸುಮ್ಮನೆ ನಾನು ರೇಗ್ ಬಿಡ್ತದೆ ನಿಮ್ಮನ್ನ ನೋಡ್ಬಿಟ್ರೆ.
ಇಲ್ಲಮ್ಮ, ಅವ್ರು ಹೇಳಿ ಇರಮ್ಮ.
ಏ ಕಾಲ್ ಕಾಲ್ ಹಿಡ್ಕೊಂತಿದ್ರಿ, ಸತ್ತೋಗಿರೋ ಫೈನ್ ಜೀವ ಕೊಟ್ಟಲ್ಲ, ಈಗ ನೀವಿರ್ತೀರ ನೀವು? ರೈಟ್ ನೋಡಿ, ಇವೆಲ್ಲ ಮಾತ್ರ ಕೊಡ್ತೀನಿ, ಇವೆಲ್ಲ ನನ್ನ ಹತ್ರ ಇವೆಲ್ಲ.
ನಾವೆಲ್ಲ ಹೇಳಿ ಕೆಲಸ ಮಾಡ್ತೀವಿ ಬಿಡಿ ಸರ್ ನೀವು.
ಪೈ ಹತ್ರ ಎಲ್ಲ ಹೋಗಿಲ್ಲ ನಡೀಲಿ ಸರ್. ನೀವಿಬ್ರು ನೀನ್ ಬರ್ತೀನಿ ಅದಕ್ಕೆ ಬಾ ಬಾ ಅಂದೆ ನಾನು.
ಪೈ ಹತ್ರ ಹೋಗಿಲ್ಲ ನೋಡಿ ಸರ್.
ಅರೇ ಅಪ್ಪ, ನಾನು ಸುಮ್ಮನೆ ನೋಡು, ನಿನಗೆ ಸುಬ್ರಹ್ಮಣಿ ಏ ಕೇಳಪ್ಪ ಎಲ್ಲಪ್ಪ, ನೀವು ದಯಮಾಡಿ ಇವ್ರ ಮಾತನ್ನು ನಂಬೇಡ.
ಯಾರು ಅವ್ರ ಮಕ್ಕನೇ ನೋಡಿಲ್ಲ ಸರ್ ನಾವು ಸರ್.
ನಾನು ಅಥೆಂಟಿಕೇಟೆಡ್ಗೆ ಅವರ ಪೈ ಹತ್ರ, ದಯಾನಂದ್ ಪೈ ನನಗೆ ದೋಸ್ತ ಕಣಯ್ಯ, ದೋಸ್ತ ಎಷ್ಟು ವರ್ಷದ ದೋಸ್ತ ನನಗೆ, ಇಪ್ಪತ್ತೈದು ವರ್ಷ.
ಅವ್ರ ಮಕ್ಕನೇ ನೋಡಿಲ್ಲ ಸರ್ ನಾವು ಸರ್. ಅವ್ರು ಹೆಂಗ?
ಅವ್ರ ಮಗ, ಅವ್ರ ಮಗ.
ನೋಡಿದ್ರಾ ವಿಡಿಯೋ? ನೋಡಿದ್ರಲ್ಲ? ಹಾ, ಈ ವ್ಯಕ್ತಿ ಡಿ ಸುಧಾಕರ್ ಅನ್ನೋ ವ್ಯಕ್ತಿ, ಆ ಆ ಕೇಸ್ ಏನಾಯ್ತಪ್ಪ, ಅಟ್ರಾಸಿಟಿ ಕೇಸ್ ಆಗಿದ್ದಿದ್ದದು, ಸರಿನಾ? ಟಿವಿನಲ್ಲಿ ಎಲ್ಲರೂ ಸ್ವಲ್ಪ ದಿನ ನೋಡಿದ್ರಿ, ಎಲ್ಲರೂ ಮಾತಾಡಿದ್ರು, ಏ ಸುಧಾಕರ್ ಹಂಗೆ ಹಿಂಗೆ ಎಲ್ಲ ಮಾತಾಡಿದ್ರು, ಎಲ್ಲ ಆಯ್ತು. ಸ್ವಲ್ಪ ದಿನಕ್ಕೆ ಮುಚ್ಚಾಕ್ಬಿಟ್ರು. ಅದೇ ಸಾಮಾನ್ಯ ವ್ಯಕ್ತಿ, ಅದೇ ಯಾವ್ದಾದ್ರು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇದೇ ತರ ಆಗಿದ್ರೆ ಬಿಡ್ತಾ ಇದ್ರಾ? ಸರ್ಕಾರದಿಂದ ಅವ್ರದೇ ಸರ್ಕಾರ ಇರೋದ್ರಿಂದ ಆಗ್ಬಿಟ್ಟು ಅವ್ರು ಮುಚ್ಚಾಕ್ಬಿಟ್ರು ಕೇಸ್ನ. ಅದೇ ಯಾವನಾದ್ರೂ ಸಾಮಾನ್ಯ ವ್ಯಕ್ತಿ ಮಾಡಿದ್ರೆ ಅಟ್ರಾಸಿಟಿ ಕೇಸ್ ಪೊಲೀಸ್ನವ್ರ ಸಮೇತ ಅವ್ರನ್ನ ಅರೆಸ್ಟ್ ಮಾಡಂಗಿಲ್ಲ, ಯಾಕಂದ್ರೆ ಮುಖ್ಯಮಂತ್ರಿ ಅವರೇ, ಅವ್ರದೇ ಸರ್ಕಾರ. ಸೊ ಹಂಗಾಗಿ ಡಿ ಕೆ ಶಿವಕುಮಾರ್ ಪಟ್ಟ, ಹಾಗಾಗಿ ಯಾರು ಅವ್ರನ್ನ ಟಚ್ ಮಾಡಲ್ಲ. ಅದೇ ಸಾಮಾನ್ಯ ಜನ ಮಾಡ್ಲಿ, ಅಟ್ರಾಸಿಟಿ ಕೇಸ್ ಸಾಮಾನ್ಯ ಜನಕ್ಕೆ ಹಾಕ್ಲಿ, ಬಿಡ್ತಾರ? ಬಿಡಲ್ಲ. ಫಸ್ಟ್ ಜನ ಅದನ್ನ ಅರ್ಥ ಮಾಡ್ಕೋಬೇಕು. ಯಾರೇ ಒಬ್ರು ನೀವು ಓಟ್ ಹಾಕಿ ಒಂದು ಇದನ್ ಮಾಡಕ್ಕಿಂತ ಮುಂಚೆ ಫಸ್ಟ್ ವ್ಯಕ್ತಿನ ನೋಡಿ, ವ್ಯಕ್ತಿತ್ವನ ನೋಡಿ, ಅವ್ರ ಇದಕ್ ನೋಡಿ ಓಟ್ ಹಾಕ್ಬಿಡಿ. ನಾನು ಎಲ್ಲ ಯಾರು ಒಳ್ಳೆಯವ್ರ ಅಂತ ಹೇಳ್ತಿಲ್ಲ, ನಮ್ಮ ಬಿಜೆಪಿ ಪರ ಅಂತ ಹೇಳ್ತಿಲ್ಲ, ಜೆ ಡಿ ಎಸ್ ಪರ ಅಂತ ಹೇಳ್ತಿಲ್ಲ, ಕಾಂಗ್ರೆಸ್ ವಿರುದ್ಧ ಅಂತಾನೂ ನಾನು ಹೇಳ್ತಿಲ್ಲ. ಯಾರು ಸರಿ ಇಲ್ಲ, ಟೋಟಲ್ ಆಗಿ ಯಾರು ಸರಿ ಇಲ್ಲ. ಇವತ್ತು ನಮ್ಮ ದೇಶ ಎಲ್ಲ ದೊಡ್ಡದಾಗಿ ಕೊಚ್ಕೊಂಡ್ಬಿಡ್ತಾರೆ, ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ, ಅಲ್ಲಿದ್ದೀವಿ, ಇಲ್ಲಿದ್ದೀವಿ, ಆ ನಾವು ಫೈನಾನ್ಷಿಯಲ್ ಕ್ಯಾಪಿಟಲ್ ನಾಲ್ಕನೇ ಸ್ಥಾನದಲ್ಲಿದೆ, ಹಾಗೆ ಹೀಗೆ ಅಂತ. ಫಸ್ಟು ಆಫ್ಟರ್ ಆಲ್ ಫಸ್ಟು ನಮ್ಮ ಒಳಗಡೆ ಇರುವಂಥ ಲೂಪ್ ಹೋಲ್ಸ್ನ ನಾವು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಬೇರೆ ದೇಶಕ್ಕೆ ದೊಡ್ಡದಾಗಿ ಬೆಳೆದ್ರೇನು ಬಿಟ್ರೇನು ಏನಾಗ್ಬೇಕಾಗೈತೆ ಹೇಳಿ ಯೋಚನೆ ಮಾಡಿ ಒಂದ್ ಸ್ವಲ್ಪ. ಹಾ, ನಾನು ಹೇಳಿದ್ನಲ್ಲ, ಈ ಕೇಸ್ ಏನಾಯ್ತು, ಇವಾಗಿಂದ ಈ ಕೇಸ್ ಏನಾಯ್ತು, ಮುಚ್ಚಾಕಿದ್ರ? ಅದ್ರಾಗೆ ಈಗ ನೋಡಿ ಯಾವುದೇ ಒಂದು ಕೆಲಸ ನಡೀತಾ ಇಲ್ಲ. ಈ ಸರ್ಕಾರ ಬಂದಾಗಿದ್ದ ನೋಡ್ತಾ ಇದ್ದೀರಾ, ಯಾವ್ದಾದ್ರು ಒಂದು ಕೆಲಸ ಆಗಿದ್ಯಾ? ಯಾವ್ದಾದ್ರು ಒಂದು ರೋಡಿಗೆ ತಟ್ ಮಣ್ಣು ಹಾಕಿದಾರ? ಎಲ್ಲಾ ಕೆಲಸಗಳು ನಡೀತಾ ಇರೋದು ಸೆಂಟ್ರಲ್ ಇದ್ದ ಬಂದಿರೋಂಥ ಕೆಲಸಗಳು, ಯಾವ ಎನ್ ಆರ್ ಇ ಜಿ ಕೆಲಸಗಳು ನಡೀತಾ ಇದಾವೆ. ಹಾ, ಯಾವನಾಗ್ಬೇಡ ಕೃಷಿ ಹೊಂಡಗಳು ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಮಾತ್ರ ನಡೀತಾ ಇದಾವೆ. ಈ ರೋಡ್ ಯಾಕೆ ರೋಡ್ಗಳು ಮಾಡೋಕ್ಕಾಗ್ಲಿ ಅಷ್ಟೊಂದು ಟ್ಯಾಕ್ಸ್ ವಸೂಲಿ ಮಾಡ್ತಿದ್ರ. ಎಣ್ಣೆ ಮೇಲೆ ಟ್ಯಾಕ್ಸ್ ಹಾಕಿದ್ರ, ಪೆಟ್ರೋಲ್ ಮೇಲೆ ಟ್ಯಾಕ್ಸ್ ಹಾಕಿದ್ರ, ಎಲ್ಲದಕ್ಕೂ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರ, ಹೊಸ್ದಾಗೆ ರೇಟ್ ಹೊಸ ರೇಟ್ ಮಾಡ್ತಾ ಇದ್ದೀರಾ. ಇನ್ನು ಜೂನ್ ಒಂದಿದ್ದ ಮತ್ತೆ ಹೊಸ ರೇಟ್ ಬರುತ್ತಂತೆ, ಅಷ್ಟೆಲ್ಲ ಮಾಡ್ತಾ ಇದ್ದೀರಾ, ಸರಿನಾ? ಯಾಕೆ ನಿಮ್ ಕೈಲಿ ಏನು ಮಾಡೋಕ್ಕಾಗ್ತಿಲ್ಲ? ಅಟ್ಲೀಸ್ಟ್ ನೀವೇನು ಕೊಡಬೇಡಿ, ಆರೋಗ್ಯನು ಎಜುಕೇಶನ್ ಯಾಕೆ ಫ್ರೀಯಾಗಿ ಕೊಡೋಕ್ಕಾಗ್ತಿಲ್ಲ ನಿಮ್ ಕೈಲಿ? ಅಲ್ಲಿ ಹಾಸ್ಪಿಟ್ಲು ದೊಡ್ಡ ದಂಧೆ, ದೊಡ್ಡ ದಂಧೆ ಅಂದ್ರೆ ದೊಡ್ಡ ದಂಧೆ. ಅಲ್ಲಿ ಎಲ್ಲ ಕಮಿಷನ್ನು, ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡೋಕ್ಕೆ ಡಾಕ್ಟ್ರಿಗೆ ದುಡ್ಡು ಕೊಡಬೇಕು, ಅಲ್ಲೇನಾದ್ರೂ ಕ್ಲೀನ್ ಮಾಡ್ದ ಅಂದ್ರೆ ಅವನು ದುಡ್ಡು ಕೇಳ್ತಾನೆ, ನರ್ಸ್ಗಳು ದುಡ್ಡು ಕೇಳ್ತಾರೆ, ಪ್ರತಿಯೊಂದು ಮೆಡಿಸನ್ ಅಲ್ಲಿ ಸಿಗಲ್ಲ, ಯಾವ ಮೆಡಿಸನ್ ಸಿಗಲ್ಲ, ಎಲ್ಲ ಹೊರಗಡೆ ಬರ್ಕೊಡ್ತಾರೆ. ಎಲ್ಲರೂ ಶ್ರೀಮಂತರು ದುಡ್ಡಿರೋರೆ ಹೋಗಲ್ಲ ರೀ, ಎಷ್ಟೊಂದು ಜನ ಹತ್ರ ದುಡ್ಡಿರಲ್ಲ, ಅವ್ರು ಹೋಗಿ ಎಲ್ಲಿದ್ದ ಕೊಂಡ್ಕೊಂಬರ್ತಾರೆ, ಎಲ್ಲಿದ್ದ ಕೊಂಡ್ಕೊಂಬರ್ತಾರೆ? ಬಜೆಟ್ ಆಗ್ತಿಲ್ವಾ ನೀವು? ಬಜೆಟ್ ಇಲ್ವಾ ನಿಮ್ಮ ಹತ್ರ? ನಾವು ಟ್ಯಾಕ್ಸ್ ಕಟ್ತಿಲ್ವಾ? ಸಾಮಾನ್ಯ ಜನ ಟ್ಯಾಕ್ಸ್ ಕಟ್ತಿಲ್ವಾ? ಎಲ್ಲ ಕಟ್ತಿದಾರಲ್ಲ, ಏನಾಗಿದೆ ನಿಮಗೆ? ಏನಾಗಿದೆ ಹೇಳಿ? ಆ ಮ ಯಾಕೆ ಮಾಡೋಕ್ಕಾಗಲ್ಲ? ಇದು ಇಲ್ಲ ಆಗ್ತಿರೋದು. ಫಸ್ಟು ಜನ ಅರ್ಥ ಮಾಡ್ಕೋಬೇಕು. ಈ ಜನ ಅರ್ಥ ಮಾಡ್ಕೊಂಡು ನೀವು ಓಟ್ ಹಾಕೋಕ್ಕಿಂತ ಮುಂಚೆ ಯಾವ್ದಾದ್ರು ಒಬ್ಬ ಲೋಕಲ್ ಗೆಲ್ಸಿ, ಯಾರಾದ್ರೂ ಸಾಮಾನ್ಯ ಜನ ನಿಂತ್ಕೊಂಡ್ರೆ ನೀವು ಗೆಲ್ಲಿಸ್ತೀರಾ? ಯಾರು ಗೆಲ್ಸಲ್ಲ. ದುಡ್ಡು ಕೊಟ್ಟ ಎರಡ್ ಸಾವಿರ ಓಟಿಗೆ ದುಡ್ಡು ಕೊಡ್ಲಿ, ಗೆಲ್ಲಿಸ್ತಾರೆ. ಅದೇ ಅವ್ನು ಯಾವನನ್ನ ಆಗ್ಲಿ ಇರ್ಲಿ ಹೇಳು, ದುಡ್ಡು ಇಸ್ಕೊಂಡ್ ತಿಂದಿರ್ತಾರಲ್ಲ, ಅವ್ರು ಹುಡುಕ್ ಓಟ್ ಹಾಕ್ಬೇಕು. ನೆಕ್ಸ್ಟ್ ಹೋಗಿ ಕೇಳ್ರೋ, ಕೇಳಕ್ಕಾಗಲ್ಲ. ಯಾಕೆ ಕೇಳಲ್ಲ ಹೇಳ್ರಿ? ದುಡ್ಡು ಇಸ್ಕೊಂಡ್ ತಿಂದಿರ್ತೀರಾ, ನಿಮ್ಮ ಅಕ್ಕನ ನೀವು ಮಾರ್ಕೊಂಡಿರ್ತೀರಾ, ಹೋಗಿ ಕೇಳಕ್ ಮಕ ಇರಲ್ಲ. ಕೇಳಿದ್ರೆ ನಾವು ಇನ್ನೇನ್ ಪುಕ್ಷಟೆ ಓಟ್ ಹಾಕಿಲ್ಲ ನನಗೆ, ದುಡ್ಡು ಇಸ್ಕೊಂಡ್ ತಿಂದವನೆ ಅಂತ ಅಂತಾನ ಅವನು. ಅಂತಾನೆ ಇಲ್ಲ, ಅಂದೇ ಅಂತಾನೆ. ಆ ಇವತ್ತು ಯಾವ್ದಕ್ಕೂ ಎಲ್ಲವಕ್ಕೂ ಲಂಚ ಹೊಡಿತಾವ್ರೆ ಎಲ್ಲ. ನಾನೇನು ಪ್ರಾಕ್ಟಿಕಲ್ ಆಗಿ ಹೇಳ್ತಿದ್ದೀನಿ, ಯಾರಿಗೂ ಮುಚ್ಚು ಮರೆ ಏನಿಲ್ಲ. ಯಾರು ಲಂಚ ತಿಂತಿಲ್ಲ ಹೇಳ್ರಿ? ಯಾವ ಎಮ್ ಎಲ್ ಎ ಲಂಚ ತಿಂತಿಲ್ಲ ಹೇಳ್ರಿ? ಯಾವ ಮಿನಿಸ್ಟರ್ ಲಂಚ ತಿಂತಿಲ್ಲ ಹೇಳ್ರಿ? ಯಾರು ಲಂಚ ತಿಂತಿಲ್ಲ ಅಂತ ಹೇಳ್ಬಿಡ್ರಿ ನೋಡೋಣ ನೀವು.
Rupees one hundred twenty received on PhonePe.
ಹಾ ಹಾ ಮತ್ತೆ ಈಗ ಒಬ್ಬೊಬ್ಬ ಮಿನಿಸ್ಟ್ರಿಗೆ ಒಂದೊಂದು ಸ್ಕೂಲ್ಗಳಿದಾವೆ, ಒಂದೊಂದು ಇನ್ಸ್ಟಿಟ್ಯೂಷನ್ ಇದೆ. ಈ ಸಿದ್ಧಾರ್ಥ ಇನ್ಸ್ಟಿಟ್ಯೂಷನ್ ಪರಮೇಶ್ವರ್ ಅವ್ರದ್ದು, ಆ ಎಲ್ಲರೂ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್. ಈಗ ಡಿ ಕೆ ಶಿವಕುಮಾರ್ದು ಎಷ್ಟು ಪ್ರಾಪರ್ಟಿ ಇದೆ? ಯಾರು ತಾನೇ ದಾನ ಮಾಡ್ತಾರಪ್ಪ? ಯಾರು ಇದನ್ ಮಾಡ್ತಾರಪ್ಪ? ಇವ್ರು ಅವೆಲ್ಲ ಆಸ್ತಿ ಒಡೆದು ಕೊಟ್ರೆ ಒಬ್ಬೊಬ್ಬನಿಗೂ ಹದಿನೈದು ಇಪ್ಪತ್ತು ಲಕ್ಷ ಕೊಡ್ಬೇಕು. ಒಬ್ಬೊಬ್ಬ ಒಬ್ಬೊಬ್ಬ ಕರ್ನಾಟಕದಾಗಿರೋ ಒಬ್ಬೊಬ್ಬ ವ್ಯಕ್ತಿಗೆ ಹದಿನೈದು ಇಪ್ಪತ್ತು ಲಕ್ಷ ದುಡ್ಡು ಕೊಡ್ಬೋದು. ಆ ಯಾಕಾಗಲ್ಲ? ಯಾಕೆ ಮಾಡೋಕ್ಕಾಗ್ತಿಲ್ಲ? ನೀವೇನೂ ಮಾಡಬೇಡ್ರಿ, ನಾವು ನಿಮ್ ದುಡ್ಡು ಕೇಳಲಿಲ್ಲ, ಏನೂ ಕೇಳಲಿಲ್ಲ. ಅಟ್ಲೀಸ್ಟ್ ಮೂಲ ಸೌಲಭ್ಯ ಸೌಲಭ್ಯಗಳು ಮಾಡ್ಕೊಡಕ್ ಆಗ್ಲಿಲ್ಲ ಅಂದಮೇಲೆ ನೀವು ಗೆದ್ದು ಏನ್ ಪ್ರಯೋಜನ, ಇದ್ದು ಏನ್ ಪ್ರಯೋಜನ?
ದುಡ್ಡು ನೋಡಿದ್ರೆ ಅಷ್ಟೊಂದು ವಸೂಲಿ ಮಾಡ್ತೀರಾ, ಎಲ್ಲ ಸೆಂಟ್ರಲ್ಗೆ ಹೋಗುತ್ತೆ, ಸೆಂಟ್ರಲ್ಗೆ ಹೋಗುತ್ತೆ, ಅಲ್ಲಿಗೆ ಹೋಗುತ್ತೆ, ಸೆಂಟ್ರಲ್ ಅವ್ರು ನಮಗೆ ದುಡ್ಡು ಕೊಟ್ಟಿಲ್ಲ, ನೀವು ವಸೂಲಿ ಮಾಡ್ತಿರೋಂಥ ಟ್ಯಾಕ್ಸ್ನ ಏನು ಮಾಡ್ತಾ ಇದ್ದೀರಾ? ಪಪ್ಪಿ ಅಣ್ಣ ಆಗಲಿ ಸುಧಾಕರ್ ಆಗಲಿ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು, ಡಿಸ್ಟಿಕಲ್ಲಿರೋ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಯಾವಾಗಿಲ್ಲ, ಅದು ಡಿಸ್ಟಿಕ್ ಹಿಸ್ಟಾರಿಕಲ್ ಸಿಟಿ ಅಂತ ಹೇಳ್ತಾರೆ. ಆ ಸಿಟಿ ಸಿಟಿ ಆಗಿಲ್ಲ, ಅಡ್ಡಾಡೋಕೆ ಜಾಗಗಳಿಲ್ಲ, ಹೋದ್ರೆ ಪೇಷಂಟಿಗೆ ಸರಿಯಾಗಿ ಮಲ್ಗಕ್ಕೆ ಬೆಡ್ಗಳಿಲ್ಲ, ಯಾವುದು ಒಂದು ಮೂಲ ಸೌಲಭ್ಯ ಇಲ್ಲ, ಏನು ಇಲ್ಲ. ಏನು ಮಾಡ್ತಾ ಇದ್ದೀರಾ ಅಂತ ನೀವು? ಹಾಂ, ನನಗಂತೂ ಅರ್ಥ ಆಗಲ್ಲಪ್ಪ. ನೋಡಿ, ಆದಷ್ಟು ಜನ ಯಾವತ್ತು ಎಚ್ಚೆತ್ಕೊಂಡು ಈ ಕೆಲಸ ಮಾಡ್ತಾರೋ ಅಲ್ಲಿವರೆಗೂ ಯಾವುದು ಸರಿ ಹೋಗಲ್ಲ. ಫಸ್ಟ್ ಇದೆಲ್ಲ ನಿಂತಿರೋದು ವೋಟರ್ಸ್ ಮೇಲೆ, ಜನಗಳ ಮೇಲೆ. ನೀವು ಎಚ್ಚೆತ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ನೀವು ಎಲ್ಲಿವರೆಗೂ ಎಚ್ಚೆತ್ಕೊಳ್ಳಲ್ವೋ ಅಲ್ಲಿವರೆಗೂ ಏನು ಸರಿ ಹೋಗಲ್ಲ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ ಇವರ ಹಗನ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಅವ್ರು ಏನೇನು ತಪ್ಪು ಮಾಡಿದ್ರು ಎಲ್ಲ ಹೇಳ್ತೀನಿ ನಿಮಗೆ. ಅಲ್ಲಿವರೆಗೂ ನೋಡ್ತಾ ಇರಿ K T vlogs in Kannada. ಮತ್ತೆ ಸಿಗೋಣ, ಬಾಯ್.
ಹಾಗೆ ಇವ್ರು ನೋಡಿ ಪಾಪ, ಆ ವೈಗೆ ಎರಡೂ ಕಾಲು ಸಹ ಬ್ಯಾಂಡೇಜ್ ಹಾಕಿದ್ದಾರೆ, ಏನೋ ಡ್ಯಾಮೇಜ್ ಆಗಿದೆ. ಆದಷ್ಟು ಸಹಾಯ ಮಾಡಿ ಅಂಥವ್ರಿಗೆ ಹೋದ್ರೆ. ಪಾಪ ಎಷ್ಟು ಕಷ್ಟಪಡ್ತಾರೆ ಅದು ನೋಡ್ರೆ ನನಗೆ ಕರ್ಮ ಮೈ ಅನ್ಸ್ಬಿಡುತ್ತೆ. ಥು.
Снять.